ವಿರಾಜಪೇಟೆಯ ಗಾಂಧಿನಗರದಲ್ಲಿ ನಿರ್ಮಾಣವಾಗುತ್ತಿರುವ ಹೊಸ ಸಬ್ ಜೈಲಿನ ಎರಡನೇ ಹಂತದ ಕಾಮಗಾರಿಗೆ ಸರ್ಕಾರ ಶೀಘ್ರ ಮಂಜೂರಾತಿ ನೀಡಿದರೆ ನಾಲ್ಕೈದು ತಿಂಗಳಲ್ಲೇ ಕಾಮಗಾರಿ ಮುಗಿದು ಉದ್ಘಾಟನೆ ಆಗಲಿದೆ ಎಂದು ಕಾರಾಗೃಹ ಇಲಾಖೆ ಸ್ಪಷ್ಟಪಡಿಸಿದೆ. ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಇಲಾಖೆಯ ಹೆಡ್ ವಾರ್ಡನ್ ಸಿಟಿ ರಮೇಶ್ ಕಾಮಗಾರಿ ವಿಳಂಬವಾಗುತ್ತಿರುವುದನ್ನು ಒಪ್ಪಿಕೊಂಡರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕಾಮಗಾರಿ ಆರಂಭವಾಗಿದ್ದರೂ ಕೊರೋನಾ ಹಿನ್ನೆಲೆಯಲ್ಲಿ ಕಾಮಗಾರಿ ಸ್ಥಗಿತವಾಗಿತ್ತು. ವಿಪರೀತ ಮಳೆ, ಶಿವಮೊಗ್ಗದ ಜಿಲೆಟಿನ್ ಸ್ಫೋಟದಿಂದಾಗಿ ಕಲ್ಲು ಕೊರೆ ನಿರ್ಬಂಧ ಇತ್ಯಾದಿ ಕಾರಣಗಳಿಂದ ಕಾಮಗಾರಿ ವಿಳಂಬವಾಗಿದೆ. ಒಂದು ಹಂತದ ಕಾಮಗಾರಿ ಬಳಿಕ ಡಿಐಜಿ ಹೊಸ ತಂತ್ರಜ್ಞಾನಕ್ಕೆ ಸಲಹೆ ನೀಡಿದ್ದರಿಂದ ಮತ್ತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ರಮೇಶ್ ಹೇಳಿದರು. ಹಿಂದೆ ಜೈಲಿದ್ದ ಇಪ್ಪತ್ತು ಸೆಂಟ್ ಜಾಗವನ್ನ ವಸತಿ ಗೃಹಕ್ಕೆ ಬಳಸಿಕೊಳ್ಳಲಾಗುವುದು. ಇದೀಗ ಅರವತ್ತು ಸೆಂಟ್ ಜಾಗದಲ್ಲಿ ಜೈಲು ನಿರ್ಮಾಣವಾಗುತ್ತಿದ್ದು ಎಲ್ಲ ರೀತಿಯಿಂದಲೂ ಭದ್ರತಾ ವ್ಯವಸ್ಥೆ ಇರುತ್ತದೆ. ಕಟ್ಟಡ ಪೂರ್ಣಗೊಂಡರೆ ಗಾಂಧಿನಗರದ ಅಭಿವೃದ್ಧಿಯೂ ಆಗುತ್ತದೆ ಎಂದು ರಮೇಶ್ ಹೇಳಿದರು.
ಹನ್ನೆರಡರಲ್ಲಿ ಮಿನಿ ವಿಧಾನಸೌಧದ್ದು ಏನು ಹೊಸ ಕಟ್ಟಡ ಆಗ್ತಾಯಿತ್ತಲ್ಲ, ಆವಾಗ ನೆಲಸಮ ಮಾಡುವಾಗ ಹಳೆಯ ಜೈಲು ತಡೆಗೋಡೆ ಡೆಮೊಲಿಷನ್ ಆಗಿ ಇರುವಂಥ ಕಟ್ಟಡ ಡ್ಯಾಮೇಜ್ ಆಯಿತು ಹಳೇ ಜೈಲದ್ದು. ಆವಾಗ ಜೈಲು ಇರೋ ಜೈಲಲ್ಲಿರುವಂಥ ಒಂದು ಹದಿನೈದು ಜನ ಕೈದಿಗಳನ್ನ ಮಡಿಕೇರಿಗೆ ಶಿಫ್ಟ್ ಶಿಫ್ಟ್ ಆದಮೇಲೆ ಈ ಜೈಲು ಸ್ಟಾಪ್ ಆಯಿತು. ಅಲ್ಲಿಂದ ಸ್ಟಾಪ್ ಆದಮೇಲೆ ನಮಗೆ ಲಾಯರ್ಸು ಮತ್ತು ಪಬ್ಲಿಕ್ಸು ಮತ್ತು ಡಿಪಾರ್ಟ್ಮೆಂಟ್ದವರೆಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು ಇವರು, ಇಲ್ಲ ಇಲ್ಲಿ ವಿರಾಜಪೇಟೆಗೆ ಒಂದು ಜೈಲು ಬೇಕು, ಜೈಲಿಗೆ ನೀವು ಪ್ರಪೋಸಲ್ ಕಳಿಸಿ ಅಂತ ನಮಗೂ ಪ್ರೆಷರ್ ಹಾಕ್ತಾಯಿದ್ರು, ಗೋರ್ಮೆಂಟಿಗೂ ಪ್ರೆಷರ್ ಹಾಕಿದ್ರು, ನಮ್ಮ ಡಿಪಾರ್ಟ್ಮೆಂಟಿಗೂ ಪ್ರೆಷರ್ ಹಾಕಿದ್ರು. ಯಾವಾಗ ಪ್ರೆಷರ್ ಹೋಯಿತು ಆವಾಗ ಡಿಪಾರ್ಟ್ಮೆಂಟವರು ಇಲ್ಲ ಈ ಜೈಲಿಗೆ ಏನು ಜಾಗ ಇದೆ, ಇಲ್ಲ ಬೇರೆ ಕಡೆ ಹೊರಗಡೆ ಏನಾದ್ರು ಜಾಗ ಸಿಕ್ಕರೆ ನೋಡಿ ನಮಗೆ ರಿಪೋರ್ಟ್ ಹಾಕಿ ಅಂತ ನಮಗೆ ತಿಳಿಸಿದರು. ಅವಾಗ ನಮ್ಮ ಮೇಲ್ಗಡೆ ಅಧಿಕಾರಿಗಳೆಲ್ಲ ಸೇರಿಕೊಂಡು ನಾವು ತಹಸೀಲ್ದಾರ್ಗೆ ಹೋಗಿ ಭೇಟಿಯಾಗಿ, ಸರ್ ಎಲ್ಲಿಯಾದರೂ ನಮಗೆ ಊರು ಹೊರಗಡೆ ಒಂದು ಹತ್ತು ಎಕರೆ ಜಾಗ ಕೊಡಿ ಹೊಸ ಜೈಲು ಕಟ್ಟೋಕ್ಕೆ, ಈಗ ಇರುವಂಥ ಜಾಗಕ್ಕೆ ನಮಗೆ ಈಗಿನ ಲೇಟೆಸ್ಟ್ ಇದರಲ್ಲಿ ನಮ್ಗೆ ಜೈಲು ಕಟ್ಟೋಕ್ಕಾಗಲ್ಲ, ಹೊರಗಡೆ ಒಂದು ಹತ್ತು ಎಕರೆ ಎಲ್ಲಾದರೂ ಜಾಗ ಕೊಡಿ ಅಂತ ನಾವು ಕೇಳಿದಾಗ ಇರುವಂಥ ಆಗಿನ ತಹಸೀಲ್ದಾರು, ಇಲ್ಲ ಜಾಗ ಅಂತೂ ಸದ್ಯಕ್ಕೆ ಯಾವುದೂ ಇಲ್ಲ, ಬೇಕಾದರೆ ನಿಮಗೆ ನೀವೇ ಹುಡುಕಿ ಜಾಗ ಹುಡುಕಿ ಇಲ್ಲಿ ಇದೇ ಜಾಗ ಅಂತ ತೋರಿಸಿ, ಬೇಕಾದ್ರೆ ನಾವು ಅದು ಸ್ಯಾಂಕ್ಷನ್ ಮಾಡ್ತೀವಿ. ಅಲ್ಲಿಗೆ ನಾವೇ ಸರ್ವೇಯರ್ನ ಕರ್ಕೊಂಡೋಗಿ ಹುಡುಕಿ ಸರ್ವೆ ಮಾಡಿಸಿ ನಮಗೆಲ್ಲ ಅದು ಗೊತ್ತಿಲ್ಲ ಅಂತ ನಾವೇನು ಮಾಡಿದ್ವಿ, ಇರುವಂಥ ನಮ್ಮ ಡಿಪಾರ್ಟ್ಮೆಂಟಲ್ಲೇ ಇರುವಂಥ ಜಾಗನ ನಾವು ಅದನ್ನೇ ಜೈಲಾಗ ಹೊಸದಾಗಿ ಕಟ್ಸಿರಾಯಿತು ಅಂತ ನಾವು ಪ್ರಪೋಸಲು ಗೌರ್ಮೆಂಟಿಗೆ ಕಳಿಸಿದ ಮೇಲೆ ಆಯಿತು, ಅದನ್ನೇ ಕಟ್ಟಿಸಿ ಇರುವಂಥ ಜಾಗಕ್ಕೆ ಸರ್ವೆ ಮಾಡಿ ರೆಕಾರ್ಡ್ಸ್ ಇರಲಿಲ್ಲ. ಇದು ಕಲ್ ಕಲ್ಲಿನ ಕಟ್ಟಡ ಆಗಿದ್ದರಿಂದ ಈ ಜೈಲು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸ್ಟಾರ್ಟ್ ಆಯಿತು ಭೂಮಿ ಇದಾಗಿ.
ಫೌಂಡೇಶನ್ ಎಲ್ಲ ಸ್ಟಾರ್ಟ್ ಆಯಿತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸ್ಟಾರ್ಟಾಗಿ ಒಂದು ಆರು ತಿಂಗಳಾಗಿತ್ತು. ಆಗ ಕೊರೋನಾ ಮತ್ತು ಲಾಕ್ಡೌನ್ ಸ್ಟಾರ್ಟ್ ಆಯಿತು. ಕೊರೋನಾ ಲಾಕ್ಡೌನ್ ಸ್ಟಾರ್ಟ್ ಆದಮೇಲೆ ಇರುವಂಥ ಸ್ಕಿಲ್ ವರ್ಕರ್ಸ್ ಏನಿದಾರಲ್ಲ, ಕ ಕಲ್ಲಿನ ಕಟ್ಟಡ ಕಾರ್ಮಿಕರು, ಅವರು ಆಸಾಮು, ಜಾರ್ಖಂಡ, ಯು ಪಿಯಿಂದ ಬಂದವರು. ಹೀಗಾಗಿ ಅವರು ಕೊರೋನಾ ಇದಕ್ಕೆ ಹೆದರ್ಬಿಟ್ಟು, ಇಲ್ಲ ನಾವು ವಾಪಸ್ ಹೋಗ್ಬಿಡ್ತೀವಿ, ನಮಗಾಗಲ್ಲ ಸರ್, ಮತ್ತೆ ಬರ್ತೀವಿ ಅಂತ ಕೆಲಸನ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋದರು. ಹೋಗಿ ಅವರು ಹೋಗಿ ಒಂದು ಸಿಕ್ಸ್ ಮಂತ್ ಆದರೂ ಅವರು ವಾಪಸ್ ಬರಲಿಲ್ಲ. ನಾವು ಅವ್ರನ್ನ ಕಾಯ್ದ್ವಿ, ಒಂದು ಎರಡು ಮೂರು ತಿಂಗಳು ಕಾಯ್ದು ಬರಲಿಲ್ಲ. ಲಾಸ್ಟಿಗೆ ಆರು ತಿಂಗಳು ಕಾಯ್ದ ಮೇಲೆ ಅವ್ರು ಬರಲಿಲ್ಲ. ಲಾಸ್ಟಿಗೆ ಮೈಸೂರು ಇರುವಂಥ ಕಲ್ಲಿನ ಕಟ್ಟಡ ವರ್ಕ್ ಮಾಡೋರು ಬಂದುಬಿಟ್ಟು, ಇಲ್ಲ ನಾವು ಕಟ್ತೀವಿ ಅಂತ ಅಂದಮೇಲೆ ಮತ್ತೆ ಅವ್ರ ಕಡೆಯಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಹೀಗಾಗಿ ಆವಾಗ ಸ್ಟಾರ್ಟ್ ಮಾಡಿದ ಮೇಲೆ ಮಳೆಗಾಲ ವಿಪರೀತ ಮಳೆ ಬೇರೆ, ಇದೆಲ್ಲ ಸಿಚುವೇಶನ್ದಿಂದ ಸ್ವಲ್ಪ ವಿಳಂಬ ಆಯಿತು. ಕಟ್ಟಡ ಏನು ವಿಳಂಬ ಆಗಿದೆ, ಬಟ್ ಏನು ಸ್ಪೀಡಲ್ಲಿ ಆಗಬೇಕಾಗಿತ್ತು ಅದು ಸ್ಲೋ ಆಯಿತು, ನಾವು ಒಪ್ಕೊಳ್ತೀವಿ. ಜಿಲೆಟಿನ್ ಸ್ಫೋಟ ಆಯ್ತು ನೋಡಿ, ಎಲ್ಲಿ ಶಿವಮೊಗ್ಗದಲ್ಲಿ, ಅಲ್ಲಿ ಒಂದು ಇಬ್ಬರು ಡೆತ್ ಆದರು. ಈ ಡೆತ್ ಆದಮೇಲೆ ನಮಗೆ ಕಲ್ಲು ಕ್ವಾರೆನ ಸ್ಟಾಪ್ ಮಾಡಿಸಿದ್ರು. ಈ ಕಲ್ಲು ಬರಬೇಕಂದ್ರೆ ಪರ್ಮಿಷನ್ನು ತೊಗೊಂಡ್ಬಿಟ್ಟೆ ತರಬೇಕಿತ್ತು. ಈಗ ಮುಂಚೆ ನಮಗೆ ದಿನಕ್ಕೆ ಎರಡು ಲೋಡ್ ಬರ್ತಾಯಿದ್ರು ಕಲ್ಲನ್ನು, ವಾರಕ್ಕೆ ಒಂದು ಲೋಡ್ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ಅಲ್ಲಿಯೂ ಕೂಡ ನಮಗೆ ಸ್ಲೋ ಆಗಿ ಬಂತು. ಆದರೂ ಕೂಡ ಒಂದು ಹಂತಕ್ಕೆ ಬಂದು ಈ ಮಟ್ಟಕ್ಕೆಲ್ಲ ಬಂದು ಎಲ್ಲ ರೆಡಿ ಇದೆ. ಬಟ್ ಈ ನಮ್ಮ ಡಿ ಐ ಜಿ ಅವ್ರು ಬಂದುಬಿಟ್ಟು ಲಾಸ್ಟಿಗೆ ಸ್ವಲ್ಪ ಚೇಂಜಸ್ ಆಗಬೇಕು, ಈಗಿನ ಲೇಟೆಸ್ಟ್ ಇದರಲ್ಲಿ ನೀವು ಜೈಲು ಕಟ್ಟಬೇಕಾಗತ್ತೆ, ಈಗ ಇರುವಂಥ ಜೈಲಲ್ಲಿ ಸ್ವಲ್ಪ ಮಾರ್ಪಾಡು ಮಾಡ್ಕೊಳ್ಳಿ ಅಂತ ನಮಗೆ ಡೈರೆಕ್ಷನ್ ಕೊಟ್ಟೋದು. ಜೈಲ್ ಬಿಲ್ಡಿಂಗಕ್ಕೆ ಆಗಲಿ ಕ್ವಾರ್ಟರ್ಸ್ ಬಿಲ್ಡಿಂಗಕ್ಕಾಗಲಿ ರೆಕಾರ್ಡ್ಸ್ ಇರಲಿಲ್ಲ. ಆವಾಗ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ಸ್ವಲ್ಪ ಮುತುವರ್ಜಿ ವಹಿಸಿ ಅದನ್ನೆಲ್ಲ ಓಡಾಡಿ ಜಾಗ ಸರ್ಕಾರ ಹೆಸರಿಂದ ಡಿಪಾರ್ಟ್ಮೆಂಟ್ ಹೆಸರಿಗೆ ಮಾಡಿಸಿ ರೆಕಾರ್ಡ್ಸ್ ಎಲ್ಲ ಮಾಡಿಸಿ up to R T C, ಜಮಾಬಂದಿ, ಮ್ಯೂಟೇಷನು, ಆಕಾರಬಂದಿ ಎಲ್ಲ ಪ್ರತಿಯೊಂದು ರೆಕಾರ್ಡ್ಸನ್ನು ಇಲಾಖೆ ಹೆಸರಿಗೆ ಮಾಡಿಸಿಬಿಟ್ಟು ಆಯಿತು, ಇಷ್ಟು ಜಾಗ ಇದೆ, ಈ ಜಾಗದಲ್ಲಿ ನಾವು ಜೈಲು ಕಟ್ಕೋಬೋದು ಅಂತ ಒಂದು ಪ್ರಪೋಸಲ್ ಕಳಿಸಿದ್ವಿ. ಪ್ರಪೋಸಲ್ಗೆ ಅವರು ಅಲ್ಲಿಂದ ಅನುಮತಿ ಕೊಟ್ಟ ಮೇಲೆ ಸದ್ಯಕ್ಕೆ ಅದನ್ನ ನಕ್ಷೆ, ನೀಲಿ ನಕ್ಷೆ ತಯಾರಿಸಿ ನಮಗೆ ಎಸ್ಟಿಮೇಟ್ ಕಳಿಸ್ಕೊಡಿ ಅಂತ ನಮಗೆ ಆದೇಶ ಬಂತು. ಆವಾಗ ನಾವು ನೀಲಿ ನಕ್ಷೆಗೆ ಪಿ ಡಬ್ಲ್ಯೂ ಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ ನೀಲಿ ನಕ್ಷೆ ತಯಾರಿಸಿ ನಮಗೊಂದು ಎಸ್ಟಿಮೇಟ್ ಮಾಡಿಕೊಡಿ ಅಂದಮೇಲೆ ಜಾಗನ ಅದಲು ಬದಲು ಆದರೆ ನಿಮಗೆ ಸರಿಯಾಗುತ್ತೆ. ಯಾಕಂತಂದರೆ ಇಲ್ಲಿ ಜಾಗ ಇದು ಅರವತ್ತು ಸೆಂಟ್ ಜಾಗ, ಅದು ಹಳೆ ಜೈಲಿರೋದು ಇಪ್ಪತ್ತು ಸೆಂಟ್ ಜಾಗ. ಇಪ್ಪತ್ತು ಸೆಂಟ್ ಜಾಗದಲ್ಲಿ ನೀವು ಕ್ವಾರ್ಟರ್ಸ್ ಮಾಡ್ಕೊಂಡ್ಬಿಟ್ಟು ಇರುವಂಥ ಕ್ವಾರ್ಟರ್ಸ್ ಜಾಗದಲ್ಲಿ ನೀವು ಜೈಲು ಕಟ್ಕೊಳ್ಳಿ, ಅದು ಒಂದು ನಿಮಗೆ ದೊಡ್ಡದಾಗಿ ಜಾಗನೂ ಸಿಗುತ್ತೆ, ಮತ್ತು ಎಲ್ಲ ಫೆಸಿಲಿಟಿ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಕಟ್ಟಡನೂ ಆಗುತ್ತೆ.
ಸಾರ್ವಜನಿಕರ ಆಕ್ಷೇಪದ ಬಗ್ಗೆ ಮಾತನಾಡಿದ ಪಟ್ಟಣ ಪಂಚಾಯಿತಿ ಸದಸ್ಯೆ ಸುನೀತಾ ಜೂನಾ, ಎಲ್ಲವನ್ನೂ ರಾಜಕೀಯವಾಗಿ ಯೋಚಿಸಬಾರದು ಎಂದರು. ಗಾಂಧಿನಗರದಲ್ಲಿ ಜೈಲು ನಿರ್ಮಾಣವಾಗುವುದರಿಂದ ಬಡಾವಣೆಯ ಪ್ರತಿಷ್ಠೆಯೂ ಹೆಚ್ಚಾಗುತ್ತದೆ. ಮೊಬೈಲ್ ಜಾಮರ್ಗಳಿಂದ ಸಾರ್ವಜನಿಕರಿಗೆ ಯಾವುದೇ ಅಡಚಣೆ ಆಗದು ಎಂದು ಸುನೀತಾ ಹೇಳಿದರು.
ನಾನು ಗಾಂಧಿನಗರ ವಾರ್ಡ್ ಸದಸ್ಯೆಯಾಗಿದ್ದೀನಿ.
ಐ ಐದು ಆರು ವರ್ಷದಿಂದ ಗುದ್ದಲಿ ಪೂಜೆ ಆಗಿದೆ. ನಮ್ಮ ವಾರ್ಡಲ್ಲಿ ಸುಸಜ್ಜಿತವಾದ ಜೈಲು ಕಟ್ಟಡ ಆಗ್ತಾ ಇದೆ. ಈಗ ಕರ್ಣಂಗೇರಿಗೆ ಇಲ್ಲಿಂದ ಜನರನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಮ್ಮ ತೆರಿಗೆ ಹಣದಲ್ಲೇ ತು ಅವ್ರನ್ನ ಕರ್ಕೊಂಡು ಹೋಗೋದು ಬರೋದರಲ್ಲಿ ತುಂಬ ಹಣ ಪೋಲಾಗ್ತದೆ. ಇಲ್ಲೇ ಆದರೆ ಜನರಿಗೂ ತುಂಬ ಉಪಕಾರವಾಗ್ತದೆ. ಅದೇ ಥರದಲ್ಲೂ ನಾವು ರಾಜಕೀಯ ಮಾಡಬಾರ್ದು, ರಾಜಕೀಯವಾಗಿ ಇದನ್ನು ತೆಗೊಳ್ಬಾರ್ದು. ಏಕೆಂದರೆ ಗಾಂಧಿನಗರ ವಾರ್ಡ್ ಆಲ್ರೆಡಿ ತುಂಬ ಎಲ್ಲ ಇಲಾಖೆಗಳಿರೋದರಿಂದ ಇದೊಂದು ಆದರೆ ನಮಗೆ ಭದ್ರ ಗಾಂಧಿನಗರ ಜನಕ್ಕೆ ಮುಂದಕ್ಕೆ ತುಂಬ ಭದ್ರತೆ ಸಿಗುತ್ತದೆ. ಎಲ್ಲ ಥರದಲ್ಲೂ ನಮಗೆ ಭದ್ರತೆ ಸಿಗುತ್ತದೆ. ಗಾಂಧಿನಗರದ ಒಂದು ಮಾದರಿ ವಾರ್ಡಾಗಿ ಇನ್ನೂ ಮಾರ್ಪಡ್ತದೆ ಅಂತ ನನ್ನ ಅಭಿಪ್ರಾಯ. I G ಅವರು ಬರ್ತಾರೆ, ಹೈಕೋರ್ಟ್ ಲಾ ಜಡ್ಜ್ಗಳು ಬರ್ತಾರೆ, ಎಲ್ಲ ಥರದ ಇದು ಭದ್ರತೆ ನಮಗೆ ಸಿಗ್ತದೆ ಗಾಂಧಿನಗರ. ಜಾಮರ್ ಹಾಕೋದು ಅಂತ ಹೇಳ್ತಾ ಇದ್ದಾರೆ. ಜಾಮರ್ ಹಾಕಿದರೆ ಅದು ಜೈಲು ಒಳಗೆ ಆಡು ಹಾಕೋದಲ್ಲದೆ ಹೊರಗಡೆ ನಮ್ಮ ಗಾಂಧಿನಗರಕ್ಕೆ ಫುಲ್ಲು ಹಾಕೋಕ್ಕಿಲ್ಲ. ಅದು ನಾನು ತಿಳ್ಕೊಂಡಿದ್ದೀನಿ. ಇದು ನಮಗೆ ಜೈಲು ಆದರೆ ಎಷ್ಟೋ ಉಪಕಾರ ಇದೆ ಅಂದರೆ ಗಾಂಧಿನಗರ ವಾರ್ಡು ಒಂದು ತುಂಬ ಅಭಿವೃದ್ಧಿ ಹೊಂದುತ್ತದೆ. ಹಾಗೆ ನಮ್ಮಲ್ಲಿ ಈಗ ಗಾಂಧಿನಗರದಲ್ಲಿ ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಫಾರೆಸ್ಟ್ ಆಫೀಸ್ ಇದೆ, ಎಲ್ಲ ಇದೆ. ಹಾಗೆ ಈ ಜೈಲು ಆದರೂ ನಮಗೆ ಗಾಂಧಿನಗರದ ಜನರಿಗೆ ಇನ್ನೂ ಭದ್ರತೆ ಹೆಚ್ಚಾಗುತ್ತದೆ. ಪ್ಲಸ್ ಗಾಂಧಿನಗರದ ಜನರಿಗೆ ತುಂಬ ಉಪಕಾರ ಆಗ್ತದೆ ನನ್ನ ಅಭಿಪ್ರಾಯ.
ಪಟ್ಟಣದಲ್ಲಿ ಮಿನಿ ವಿಧಾನಸೌಧದ ಅಡಿಪಾಯದ ವೇಳೆ ಹಳೆಯ ಸಬ್ ಜೈಲಿಗೆ ಹಾನಿಯಾಗಿತ್ತು. ಅಲ್ಲಿದ್ದ ಕೈದಿಗಳನ್ನು ಮಡಿಕೇರಿ ಜೈಲಿಗೆ ಸ್ಥಳಾಂತರಿಸಲಾಯಿತು. ಸಾರ್ವಜನಿಕರ ಒತ್ತಾಯದ ಮೇರೆಗೆ ತಹಶೀಲ್ದಾರರನ್ನು ಭೇಟಿ ಮಾಡಿದ ಅಧಿಕಾರಿಗಳು ಹತ್ತು ಎಕರೆ ಜಾಗಕ್ಕೆ ಬೇಡಿಕೆ ಇಟ್ಟಿದ್ದರು. ಆದರೆ ಅಷ್ಟೊಂದು ಪ್ರಮಾಣದ ಜಾಗದ ಕೊರತೆ ಇದ್ದಿದ್ದರಿಂದ ಅಂತಿಮವಾಗಿ ಕಾರಾಗೃಹ ಇಲಾಖೆ ಜಾಗವನ್ನೇ ಹೊಸ ಜೈಲಿಗೆ ಬಳಸಿಕೊಳ್ಳಲಾಯಿತು ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.